ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಸಚಿವರು, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಣ್ಯ ಇಲಾಖೆಯ ಸಚಿವರು ಮತ್ತು ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ನೋಡಲೇಬೇಕಾದ ಸುದ್ದಿ.
ಇನ್ಕಿಲಾಬ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇನ್ಕಿಲಾಬ್!
ಈಗಲೂ ಕಾಲ ಮಿಂಚಿಲ್ಲ. ಈಗಲೂ ಅವರು ಸಂದೀಪ್ ಅವರು ಎಫ್ಸಿಗೆ ಅಪ್ಲೈ ಮಾಡಿ ಅದನ್ನ ಪರ್ಮಿಷನ್ ತಗೊಂಡು ಮತ್ತೆ ಅದನ್ನ ಓಪನ್ ಮಾಡಿ ಎಫ್ಸಿಗೆ ಹಾಕೊಳ್ಳಿ, ಈಗಲೂ ಹಾಕೊಳ್ಳಿ.
ಬಿಡ್ತೀರಾ ನೀವು ಎಫ್ಸಿಗೆ ಹಾಕೊಂಡ್ರೆ? ಈಗ ಎಫ್ಸಿಗೆ ಹಾಕೊಂಡ ತಕ್ಷಣ ಅವಕಾಶ ಮಾಡ್ಕೊಡ್ತೀರಾ?
ಎಫ್ಸಿ.
ಕಾರ್ಗಲ್ ವಲಯ ವ್ಯಾಪ್ತಿಯಲ್ಲಿ ಅನೇಕ ಅಕ್ರಮ ರೆಸಾರ್ಟ್ಗಳು ನಡೀತಾ ಇದಾವೆ. ಅದು ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಮಂತ್ಲಿ ಮಂತ್ಲಿ ಕಲೆಕ್ಷನ್ ಮಾಡ್ಕೊಂಡು ಇವ್ರು ಮಂತ್ರಿಗೆ ಎಷ್ಟು ಹೋಗ್ತದೆ, ಇವ್ರು DFA ಎಷ್ಟು ಹೋಗ್ತದೆ, ಇವ್ರು ಕನ್ಸರ್ವೇಟರ್ಗೆ ಎಷ್ಟು ಹೋಗ್ತದೆ, ಅದು ಗೊತ್ತಿಲ್ಲ. ಆದ್ರೆ ನನ್ನ ಹತ್ರ ದಾಖಲೆ ಇದೆ. ಯಾರು ಏನೇನ್ ಹೇಳಿದ್ರು ಕೂಡ ನಾನು ದಾಖಲೆಯಲ್ಲಿ ಇಲ್ಲಿ ಅಷ್ಟು ಸುಲಭವಾಗಿ ಬರೋ ಮಕ್ಕ ಎಲ್ಲವೂ ಕೂಡ ಇವತ್ತಿಂದನೇ ಸ್ಟಾಪ್ ಆಗ್ಬೇಕು. ಯಾರ್ಯಾರ ಹತ್ರ ಏನ್ ದಾಖಲೆ ಇದೆ, ಯಾವ್ಯಾವ್ದಕ್ಕೆ ಮಂಜೂರಿ ಆಗಿದೆ. ಈಗ ಒಂದು ಕಟ್ಟಡ ಕಟ್ಬೇಕಾದ್ರೆ ಯಾವ ರೀತಿ ಕೃಷಿ ಉದ್ದೇಶದ ಭೂಮಿನೋ ಅಥವಾ ವಾಸದ ಮನೆ ಭೂಮಿನೋ, ಯಾವ್ಯಾವ್ದಕ್ಕೆ ಮಂಜೂರಿ ಆಗಿದೆ, ಯಾವ ಉದ್ದೇಶಕ್ಕೆ ಬಳಕೆ ಆಗ್ತಿದೆ, ಇದೆಲ್ಲ ಮುಖ್ಯ ಆಗ್ತದೆ. ಕೋಟಿ ರೂಪಾಯಿ ಕಟ್ಟಿ ಹೆಂಡ ಕುಡಿಯಕ್ ಮಾಡಿ ಇನ್ಯಾವುದೋ ಬೇರೆ ಬೇರೆ ಚಟುವಟಿಕೆ ಮಾಡ್ಲಿಕ್ಕೆ ನೀವು ಹೆಂಗ್ ನೀವು ಕಾಯ್ಬೇಕಲ್ಲ. ಮತ್ತೆ ನಿಮ್ದೇ ಏರಿಯಾ ಯಾಕೆ ಬಿಟ್ರಿ ಇದನ್ನ ಮಾಡ್ಲಿಕ್ಕೆ? ಏನ್ ರೈಟ್ಸ್ ಇದೆ ಕಮರ್ಷಿಯಲ್ ಮಾಡ್ಕೊಡ್ಲಿಕ್ಕೆ ನಿಮಗೆ? ಮೂರು ಬಂದಿರೋದು ಈ ವಿಷಯಕ್ಕೆ ನೀವ್ ಯಾಕೆ ಬಂದ್ರಿ ಮಧ್ಯೆ?
ಕಂದಾಯ.
ನೀವು ಬರಬಾರ್ದು. ನಾನು
ಹೌದು ವೀಕ್ಷಕರೇ, ಸಿಗಂದೂರು ಕ್ಷೇತ್ರಕ್ಕೆ ಆಗಮಿಸುವ ಯಾತ್ರಿಗಳಿಗೆ ವಸತಿ ಸೌಲಭ್ಯ ಕೊಡುವ ಉದ್ದೇಶದಿಂದ ಕೋಟ್ಯಾಂತರ ಖರ್ಚು ಮಾಡಿ ತಾಲೂಕಿನ ತುಮ್ರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಗಂದೂರು ಸಮೀಪ ಯಾತ್ರಿ ನಿವಾಸ ಕಟ್ಟಲಾಗಿದೆ. ಆದರೆ ಸುಚಿತ ಕಟ್ಟಡ ಕಟ್ಟಿ 5 ವರ್ಷ ಕಳೆದರೂ ಉದ್ಘಾಟನೆಯಾಗದೆ ಕಟ್ಟಡ ಪಾಳು ಬಿದ್ದಿತ್ತು. ಮಂಗಳವಾರ ಜಿಲ್ಲಾ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಜಿಲ್ಲಾ ಅಧ್ಯಕ್ಷ ದಿನೇಶ್ ಸಿರ್ವಾಳ್ ನೇತೃತ್ವದಲ್ಲಿ ಟೇಪ್ ಕಟ್ ಮಾಡುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟಿಸುವ ಮೂಲಕ ಪ್ರವಾಸೋದ್ಯಮ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಛೀಮಾರಿ ಹಾಕಿರುವ ಘಟನೆ ನಡೆದಿದೆ. ಕಳೆದ 5 ವರ್ಷಗಳ ಹಿಂದೆ ಸಿಗಂದೂರು ಸಮೀಪ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿರ್ಮಿತ ಕೇಂದ್ರದಿಂದ ಸರಿಸುಮಾರು 2 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾತ್ರಿ ನಿವಾಸ ಕಾಮಗಾರಿ ಮುಕ್ತಾಯ ಆದ ನಂತರ ಕಾರ್ಗಲ್ ವಿಭಾಗದ ವನ್ಯಜೀವಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಬರುತ್ತಿದೆ ಎಂದು ಉದ್ಘಾಟನೆಗೆ ತಡೆ ನೀಡಿತ್ತು. ಕಟ್ಟಡ ಉದ್ಘಾಟನೆಯಾಗದೆ ಪಾಳು ಬಿದ್ದಿತ್ತು. ಈ ವಿಷಯ ತಾಲೂಕು ರೈತ ಸಂಘಕ್ಕೆ ಸಿಕ್ಕಿದ ತಕ್ಷಣ ನೂರಾರು ಸಂಖ್ಯೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪಾಳು ಬಿದ್ದಿದ್ದ ಕಟ್ಟಡಕ್ಕೆ ಮಾವಿನ ತೋರಣ, ಬಾಳೆದಿಂಡು ಹಾಗೂ ಹೂವಿನ ಅಲಂಕಾರ ಮಾಡುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟಿಸುವ ಮೂಲಕ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ದಾರೆ.
ಅಂದಿನ ಸರ್ಕಾರದ ಕಂದಾಯ ಸಚಿವರಾಗಿದ್ದ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಯಾತ್ರಿ ನಿವಾಸಕ್ಕೆ ಭೂಮಿಯನ್ನು ಗುರುತಿಸಿದ ನಂತರ 2020 ಸಾಲಿನ ಸಾಗರ ವಿಧಾನಸಭಾ ಕ್ಷೇತ್ರದ ಅಂದಿನ ಶಾಸಕರು ಕಟ್ಟಡದ ಕಾಮಗಾರಿಗೆ ಚಾಲನೆ ನೀಡಿದರು. ಕಟ್ಟಡದ ಕಾಮಗಾರಿ ಪೂರ್ಣಗೊಂಡ ನಂತರವೂ ಕೂಡ ಉದ್ಘಾಟನೆ ಆಗದೆ ಪಾಳು ಬಿದ್ದಿರುವುದನ್ನು ನೋಡಿದರೆ ಅಧಿಕಾರಿಗಳು ಸ್ಥಳೀಯ ಖಾಸಗಿ ಲಾಡ್ಜ್ ಮಾಲೀಕರ ಒತ್ತಡಕ್ಕೆ ಒಳಗಾಗಿದ್ದಾರೆ ಎನ್ನುವ ಸಂಶಯ ವ್ಯಕ್ತವಾಗುತ್ತಿದೆ. ಕಾರ್ಗಲ್ ವನ್ಯಜೀವಿ ವಲಯದ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅನೇಕ ಅಕ್ರಮ ರೆಸಾರ್ಟ್ಗಳು ಇದ್ದು, ಅಧಿಕಾರಿಗಳು ಆ ಖಾಸಗಿ ರೆಸಾರ್ಟ್ ಹಾಗೂ ಲಾಡ್ಜ್ ಮಾಲೀಕರ ಒತ್ತಡಕ್ಕೆ ಮಣಿದು ಉದ್ಘಾಟನೆ ಮಾಡಿಲ್ಲ ಎನ್ನುವ ಸಂಶಯ ವ್ಯಕ್ತವಾಗುತ್ತಿದೆ ಎಂದು ಜಿಲ್ಲಾ ಅಧ್ಯಕ್ಷ ದಿನೇಶ್ ಸಿರ್ವಾಳ್ ದೂರಿದರು.
ನಮಸ್ಕಾರ. ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಿಗಂದೂರು ಇವತ್ತೊಂದು ಪ್ರವಾಸಿ ತಾಣ. ಅಲ್ಲಿ ಒಂದು ಯಾತ್ರಿ ನಿವಾಸ ಅಂತೇಳಿ ನಿರ್ಮಿತಿ ಕೇಂದ್ರದವ್ರ ಮುಖಾಂತರ ಸರ್ಕಾರ ಒಂದು ಯಾತ್ರಿ ನಿವಾಸವನ್ನು ನಿರ್ಮಾಣ ಮಾಡ್ತದೆ. ಸುಮಾರು 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿ 2020ರಲ್ಲಿ ನಿರ್ಮಾಣ ಮಾಡ್ತಾರೆ. 2 ವರ್ಷ ಕಾಮಗಾರಿ ನಡೀತದೆ. ಇವತ್ತು ಅರಣ್ಯ ಇಲಾಖೆಯವರು ಕಾಮಗಾರಿ ಎಲ್ಲ ಮುಕ್ತಾಯ ಆದಮೇಲೆ ವನ್ಯಜೀವಿ ವಲಯ ಕಾರ್ಗಲ್ ವಲಯ ಅರಣ್ಯಾಧಿಕಾರಿಗಳು ಇದಕ್ಕೆ ತಡೆ ಒಡ್ಡಿದ್ದಾರೆ, ವನ್ಯಜೀವಿ ವಲಯಕ್ಕೆ ವ್ಯಾಪ್ತಿಗೆ ಬರ್ತದೆ ಅಂತೇಳಿ. ಎಲ್ಲೋ ಒಂದು ಕಡೆಗೆ ಈ ಕಾರ್ಗಲ್ ವಲಯದಲ್ಲಿ ಅನೇಕ ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ರೆಸಾರ್ಟ್ಗಳು, ಆಮೇಲೆ ಹೋಮ್ ಸ್ಟೇಗಳು ಇವೆಲ್ಲ ಇದ್ದಾವೆ ಈಗಲೂ ಕೂಡ ಜೋಗದಿಂದ ಎಲ್ಲ ಪ್ರವಾಸಿ ತಾಣ ಇರೋದ್ರಿಂದ. ಆದರೆ ಇದಕ್ಕೆ ಯಾಕೆ ಇದೊಂದಕ್ಕೆ ಎಷ್ಟೊಂದು ಕಟ್ಟುನಿಟ್ಟಿನ ತಡೆ ಒಡ್ಡಿದ್ರು ಅನ್ನೋದು ಕೂಡ ನಮಗೆ ಪ್ರಶ್ನೆ ಕಾಡ್ತಾ ಇದೆ, ಅನುಮಾನ ಕೂಡ ಮೂಡ್ತಾ ಇದೆ ಸಹಜವಾಗಿ. ಹಾಗಾಗಿ ಕೊನೆಗೆ ಇದರ ವಿಚಾರ ತಿಳಿದಾಗ ಖಾಸಗಿಯವರಿಂದ ಪ್ರತಿ ತಿಂಗಳು ಏನು ಲಂಚದ ರೂಪದಲ್ಲಿ ಹಣ ಹೋಗ್ತಾ ಇದೆ, ಹಾಗಾಗಿ ಇದನ್ನು ಓಪನ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋ ಒಂದು ಅನೇಕ ಸಾರ್ವಜನಿಕರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದೀವಿ. ರೈತ ಸಂಘಟನೆ ಇವತ್ತು ಸಾಂಕೇತಿಕವಾಗಿ ಅದನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ವಿ. ಆದಷ್ಟು ಬೇಗ ಏನು ಅಡೆತಡೆ ಇದ್ದಾವೆ ಅದನ್ನ ನಿರ್ಮೂಲನೆ ಮಾಡಿ ಸಾರ್ವಜನಿಕರ ಹಣ ಇಲ್ಲಿ ದುರುಪಯೋಗ ಆಗದೇ ಇರೋ ರೀತಿ ಇಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ಅದು ಸಾರ್ವಜನಿಕರಿಗೆ ಯಾತ್ರಿ ನಿವಾಸ ಅಂದ್ರೆ ಯಾತ್ರಿಗಳಿಗೆ ಬಳಕೆ ಆಗಬೇಕು. ಆ ಉದ್ದೇಶದಿಂದ ಸರ್ಕಾರ ಕ್ರಮ ತಗೊಳ್ಬೇಕು. ಸಚಿವರು ಈ ವಿಚಾರದಲ್ಲಿ ಗಮನ ಹರಿಸಬೇಕು. ಮತ್ತೆ ಈ ವಿಷಯದಲ್ಲಿ ನಾನು ಸಚಿವರನ್ನ ಭೇಟಿ ಮಾಡ್ತೇನೆ. ಖಂಡಿತ ಅನೇಕ ದಾಖಲೆಗಳನ್ನೆಲ್ಲ ಕ್ರೋಢೀಕರಿಸಿದೀವಿ, ಖಂಡಿತ ಭೇಟಿ ಮಾಡ್ತೇನೆ. ಯಾವ್ಯಾವ ಅಧಿಕಾರಿಗಳ ಲೋಪ ಇದೆ ಅದನ್ನೆಲ್ಲ ಕೂಡ ಸಚಿವರ ಎದುರಿಗೆ ನಾನು ಸ್ಪಷ್ಟಪಡಿಸ್ತೇನೆ.
ತಾಲೂಕು ರೈತ ಸಂಘದಿಂದ ಸ್ಥಳಕ್ಕೆ ಹೋಗಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿ ಒಬ್ಬರು ಮಾತನಾಡಿದ್ದು ಹೀಗೆ.
ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕಾರ್ಗಲ್ ಸಬ್ ಡಿವಿಷನು. ಇದು ಕಳಸೋಳಿ ಗ್ರಾಮ, ಸರ್ವೆ ನಂಬರ್ 65, ಸೊಪ್ಪಿನ ಬೆಟ್ಟ ಅಂತ. ಇದು ಶಾಸನಬದ್ಧ ಅರಣ್ಯನ ಜಾಗದಲ್ಲಿ ನಿರ್ಮಿತಿ ಕೇಂದ್ರದವರು ಇಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದ್ರ ಮೇಲೆ 2020ರಲ್ಲೇ ಸಂದೀಪ್ ಅಣ್ಣವ್ರ ಮೇಲೆ FIR ಆಗಿದೆ. ಇಂಜಿನಿಯರ್ ಆಗಿರ್ತಾರೆ. ಅವರಿಗೆ ಮುಂಚೆನೆ ನಮ್ಮ ಸಿಬ್ಬಂದಿಗಳೆಲ್ಲ ಹೇಳಿದ್ದಾರೆ, FC clearance ತಗೊಂಡು ಇದಕ್ಕೆ ಉದ್ಘಾಟನೆ ನೀವೆಲ್ಲ ಮಾಡ್ಕೋಬೋದು ಅಂತ. ಅದು ಯಾವ ರೀತಿ ಮಾಡಬೇಕು ಎಲ್ಲಾನು ತಿಳ್ಕೊಂಡು ಹೋಗಿದ್ದಾರೆ. ಆದರೆ ಅವರು FC ಕ್ಲಿಯರೆನ್ಸ್ಗೆ ಇದು ಅಪ್ಲೈ ಮಾಡಿಲ್ಲ. ಹಾಗಾಗ್ಬಿಟ್ಟು ಈಗಲೂ ಸಹ FC ಕ್ಲಿಯರೆನ್ಸ್ಗೆ ಅಪ್ಲೈ ಮಾಡಿಕೊಂಡು ಅವರು ಪುನಃ ಉದ್ಘಾಟನೆ ಮಾಡಬೇಕು.
ಸರ್, FCಗೆ ಅಪ್ಲೈ ಆದ್ಮೇಲೆ ಯೂಸ್ ಮಾಡಕ್ ಕೊಡ್ತೀರಾ ಅಥವಾ ಎಲ್ಲ ಪ್ರೊಸೆಸ್ ಮುಗ್ದಾದ್ಮೇಲೆ ಇದು ಮುಖ್ಯ?
ಮುಗಿಬೇಕು. ಫಸ್ಟ್ FC clearance ಅಂದ್ರೆ ಆಗ ತಕ್ಷಣ ಅರ್ಜಿ ಕೊಟ್ಟ ತಕ್ಷಣ ಕೆಲಸ ಆಗ್ತದೆ. ಅರ್ಜಿ ಕೊಟ್ಟ ಮೇಲೆ ಅದೆಲ್ಲ ಒಂದು ಸ್ವಲ್ಪ ಪ್ರೊಸೀಜರ್ ಇರ್ತದೆ, ಅದೆಲ್ಲ ಮುಗಿಬೇಕು.
ರೈತ ಸಂಘದ ಕಾರ್ಯಕರ್ತರು ಸ್ಥಳಕ್ಕೆ ಬಂದಿದ್ದನ್ನು ಕಂಡಿದ ಸ್ಥಳೀಯ ಖಾಸಗಿ ಲಾಡ್ಜಿನ ಮಾಲೀಕ ಓರ್ವ ಸ್ಥಳಕ್ಕೆ ಬಂದು ಮಾತನಾಡಿದ್ದು ಹೀಗೆ.
ನಾನು ಇಲ್ಲಿ ಸ್ಥಳೀಯ ಸದಸ್ಯರು. ಈ ಏನು ಕಟ್ಟಡ ಪ್ರವಾಸೋದ್ಯಮ ಶ್ರೀಧರ್ ಮೂರ್ತಿ ಅಂತ. ನಾನು ಈ ಕಟ್ಟಡ ಆಗಬೇಕಿದ್ರೆ ಸದಸ್ಯ ಆಗಿರಲಿಲ್ಲ. ಆಮೇಲೆ ನಾನು ಈಗ ಹಾಲಿ ಸದಸ್ಯ. ಹಿಂದೆ ಈ GT ಸತ್ಯನಾರಾಯಣವರು ಇವ್ರದ್ದು ಬಾಡಿ ಇತ್ತು. ಆ ಟೈಮಲ್ಲೂ ಸಹ ಅವರು ಸಹ ಪ್ರಯತ್ನದಿಂದ ಇದು ಕಟ್ಟಡ ಉದ್ಘಾಟನೆ ಆಗಬೇಕು ಅದನ್ನು ಸಹ ಅವರು ಸಹ ಬರೆದಿದ್ದಾರೆ ಎಷ್ಟೋ ಅಂತಾಗೆ. ಆದರೆ ಆಗ್ತಾ ಇಲ್ಲ. ಮಾಡಬೇಕು. ಈ ಸರ್ಕಾರಿ ದುಡ್ಡು 2 ಕೋಟಿ ರೂಪಾಯಿಯನ್ನು ಹಾಕಿ ಹಾಗೆ ಬಿಡೋದು ತಪ್ಪು, ಮಾಡಬೇಕು. ಅದ್ರ ಬಗ್ಗೆ ನಮ್ಮದು ಎಲ್ಲ ಸಹಕಾರ ಇದೆ, ಮಾಡಲೇಬೇಕು. ಸರ್ಕಾರಿ ದುಡ್ಡನ್ನು ಸುಮ್ಮನೆ ದುಂದು ವೆಚ್ಚ ಮಾಡಬಾರ್ದು. ಭಾಗ ಸರಿ ಇದೆ, ಉದ್ಘಾಟನೆ ಆಗಬೇಕು. ರೈತ ಸಂಘದವರು ಇವತ್ತು ಹೋರಾಟ ಮಾಡಿದ್ದಾರೆ, ಇವತ್ತು ಇಲ್ಲಿ ಬಂದು ತಕ್ಷಣದಾಗ ಉದ್ಘಾಟನೆ ಮಾಡಬೇಕು ಅಂತ. ಇದ್ರ ಬಗ್ಗೆ ಸರ್ಕಾರದ ಪ್ರತಿನಿಧಿಗಳು ಏನಿದ್ದಾರೆ, ಜನಪ್ರತಿನಿಧಿಗಳು ಸೂಕ್ತವಾಗಿ ಕ್ರಮ ತಗೊಂಡು ಇದಕ್ಕೆ ಏನಾಗಬೇಕು, ಈ ಫಾರೆಸ್ಟ್ ಅರಣ್ಯ ಇಲಾಖೆಯವರು ಏನು FC ತಗೋಬೇಕು ಹೇಳ್ತಾ ಇದ್ದಾರೆ, ಆ ಥರದ್ದು ಏನಾದರೂ ಕಾನೂನು ಅಡೆತಡೆಗಳಿದ್ರೆ ನಿವಾರಣೆ ಮಾಡಿ ಅದ್ರ ಕೂಡಲೇ ಸಾರ್ವಜನಿಕ ಉಪಯೋಗಕ್ಕೆ ಆಗಬೇಕು. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಸಿಗಂದೂರಿಗೆ ಬರ್ತಾ ಇದ್ದಾರೆ, ನಾನಾ ಭಾಗಗಳಿಂದ ಬರ್ತಾ ಇದ್ದಾರೆ.
ಈಗ ರೈತರು ಉದ್ಘಾಟನೆ ಮಾಡಿರೋದು ಸ್ವಾಗತ ಸರ್, ಸ್ವಾಗತ ಮಾಡ್ತೀರಾ?
ಅಲ್ಲ, ನಾವು ಇದ್ರ ಬಗ್ಗೆ ನಾವು ಅವರು ಮಾಡಿರ್ತಕ್ಕಂಥದ್ದು ಈ ಕಾನೂನು ಪ್ರಕಾರ ಸಹ ತಪ್ಪಾಗುತ್ತೆ, ತಪ್ಪಾಗ್ಬೋದೇನು ನನಗೆ ಗೊತ್ತಿಲ್ಲ. ಮತ್ತೆ ರೈತ ಸಂಘದ ಬಗ್ಗೆ ನಮ್ದೇನು ಯಾವುದೇ ರೀತಿ ಆಕ್ಷೇಪ ಇಲ್ಲ.
ಏನ್ ಕಾನೂನು ಪ್ರಕಾರ ಏನಿದೆ ಸರ್? ಸರಿಯಾದ ಕಾನೂನು ಪ್ರಕಾರದ ಏನಿದೆ ಸರ್?
ಅಲ್ಲ, ಇವ್ರೇನೋ ಕಾನೂನು ಪ್ರಕಾರ ಇದು ಕಟ್ಟಡ ಇಲ್ಲ, ಇದು ಅಭಯಾರಣ್ಯ ವ್ಯಾಪ್ತಿಯಲ್ಲಿದೆ, ಕಾನೂನು ಪ್ರಕಾರ ತಪ್ಪಿದೆ ಅಂತ ಹೇಳ್ತಾರೆ. ನಮಗದು ಕಾನೂನು ಬಗ್ಗೆ ಭಾಳ ಅವರಿಗೂ ನಾನೇನು ಅಡ್ವೊಕೇಟ್ ಅಲ್ಲ ಸರ್, ಆದರೆ ಅದಕ್ಕೆ ಏನು ಸೂಕ್ತ ಕ್ರಮ ತಗೋಬೇಕು ಅದನ್ನು ಸರ್ಕಾರ ಕೂಡಲೇ ತಗೋಬೇಕು. ರೈತ ಸಂಘ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ನಮ್ಮದು ಸಹ ಸಂಪೂರ್ಣ ಬೆಂಬಲ ಇದೆ ಖಂಡಿತ.
ಒಟ್ಟಾರೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪ, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ GopalKrishnaBelur ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಸಚಿವರು ತಕ್ಷಣ ಗಮನಹರಿಸಿ ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾತ್ರಿ ನಿವಾಸ ಉದ್ಘಾಟಿಸುವ ಬಗ್ಗೆ ಗಮನಹರಿಸಬೇಕು ಎನ್ನುವುದೇ ನಮ್ಮ ಆಶಯವಾಗಿದೆ.